ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾವಿವತ್ತು ಚಿಕನ್ ಕಬಾಬ್ ಮಾಡ್ತಾಯಿದ್ದೀವಿ. ಕಬಾಬ್ ಮಾಡಲಿಕ್ಕೆ ಒಂದು ಅರ್ಧ ಕೆಜಿ ಚಿಕನ್ ತೊಗೊಂಡಿದ್ವಿ. ಸ್ವಲ್ಪ ಎಳತ್ತಾಗಿರುವಂಥ ಚಿಕನ್ ತೊಗೊಂಡಿದ್ವಿ. ಈಗ ಇದು ಮಸಾಲೆ ರೆಡಿ ಮಾಡ್ಕೊಳ್ಳೋಣ ಕಬಾಬ್ ಮಾಡಲಿಕ್ಕೆ. ಚಿಕನ್ ಕಬಾಬ್ ಮಾಡಲಿಕ್ಕೆ ನಾವಿಲ್ಲಿ ಒಂದು 2 ಚಮಚ, 2 ಟೇಬಲ್ ಸ್ಪೂನು ತೇಜು ಕಬಾಬ್ ಮಸಾಲ ತೊಗೊಂಡಿದ್ದೀವಿ. ಹಾಗೆ ಒಂದು ಸಣ್ಣ ಬೌಲಲ್ಲಿ ಸ್ವಲ್ಪ ಮೊಸರು ತೊಗೊಂಡಿದ್ವಿ, ಫ್ರೆಶ್ ಮೊಸರು, ಹುಳಿ ಇಲ್ಲದ್ದು. ಹಾಗೆ ಒಂದು ಅರ್ಧ ಲಿಂಬು ತೊಗೊಂಡಿದ್ವಿ. ಮತ್ತು ಹಿಮಾಲಯನ್ ಪಿಂಕ್ ಸಾಲ್ಟ್ ಒಂದು ಅರ್ಧ ಚಮಚ ತೊಗೊಂಡಿದ್ವಿ. ಸ್ವಲ್ಪ ಕರಿಬೇವು, ಒಂದು ಮೊಟ್ಟೆ, ಹಾಗೆ ಒಂದು ಅರ್ಧ ಚಮಚ ಪೆಪ್ಪರ್ ಪೌಡರ್, ಒಂದು ಅರ್ಧ ಚಮಚ ಖಾರದ ಪುಡಿ, ಕಾಲು ಚಮಚ ಅರಿಶಿನ ಪುಡಿ, ಹಾಗೆ ಒಂದು ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿದ್ವಿ. ಈಗ ಇದನ್ನೆಲ್ಲ ಚಿಕನ್ನಿಗೆ ಹಚ್ಚಿಬಿಟ್ಟು ಮ್ಯಾರಿನೇಟ್ ಮಾಡಿಡುವ. ಮೊದಲಿಗೆ ಒಂದು ಬೌಲಿಗೆ ಚಿಕನ್ ಹಾಕ್ಕೊಳ್ಳೋಣ. ಎಲ್ಲ ಮಸಾಲೆ ಹಚ್ಚಿ ಒಂದು ಹಾಫ್ ಆ್ಯನ್ ಅವರ್ ಇಡಬೇಕಲ್ಲ ದೀದಿ? ಓಕೆ. ಮೊದಲಿಗೆ ಮೊಸರು ಹಾಕ್ಕೊಳ್ಳೋಣ ಸ್ನೇಹಿತರೆ. ಪೆಪ್ಪರ್ ಪುಡಿ ಹಾಕ್ಕೊಳ್ಳೋಣ. ಹಾಗೆ ಅರಿಶಿನ ಪುಡಿ ಹಾಕ್ಕೊಳ್ತಾ ಇದ್ದೀವಿ, ಖಾರದ ಪುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀವಿ. ಹಾಗೆ ಸಾಲ್ಟ್ ಹಾಕ್ಕೊಳ್ತಾ ಇದ್ದೀವಿ. ಕರಿಬೇವಿನ ಸೊಪ್ಪು ಸಣ್ಣಗೆ ಕಟ್ ಮಾಡ್ಕೊಂಡಿದ್ವಿ. ಈಗ ತೇಜು ಕಬಾಬ್ ಮಸಾಲ ಹಾಕ್ಕೊಳ್ತಾ ಇದ್ದೀವಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಸ್ನೇಹಿತರೆ. ಎಲ್ಲ ಮಸಾಲೆ ಎಲ್ಲ ಚಿಕನ್ನಿಗೆ ಹಿಡಬೇಕಲ್ಲ. ಮೊಟ್ಟೆ ಕೂಡ ಒಂದು ಹಾಕ್ಕೊಳ್ತಾ ಇದ್ದೀವಿ. ಅದ್ರ ಎಲ್ಲೋ ಅಂಶ ತೆಗೆದಿದ್ದೀವಿ, ವೈಟು ಅಷ್ಟೇ ಹಾಕ್ಕೊಂಡು ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ಅರ್ಧ ಲಿಂಬು ರಸ ಹಾಕ್ಕೊಂಡಿದ್ದೀವಿ ಸ್ನೇಹಿತರೆ. ಒಂದು ಹಾಫ್ ಆ್ಯನ್ ಅವರು ಇಟ್ಟುಬಿಡೋಣ, ಮಸಾಲೆ ಚೆನ್ನಾಗಿ ಇಟ್ಕೊಳ್ಳುತ್ತೆ. ಫ್ರೆಂಡ್ಸ್, ಈಗ ನಾವು ಚಿಕನ್ ಕಬಾಬ್ ಒಂದು ಅರ್ಧ ತಾಸಾಯಿತು ಇದು ಮ್ಯಾರಿನೇಟ್ ಮಾಡಿಟ್ಟು. ಈಗ ಅದನ್ನ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡ್ಕೊಳ್ಳೋ ಮೊದಲು ನಾವೀಗ ಕೋಟಿಂಗಿಗೆ ಒಂದು ಸ್ವಲ್ಪ ತೆಜ್ಜು ಮಸಾಲ ಮತ್ತು ಸ್ವಲ್ಪ ಮೈದಾ ಮಿಕ್ಸ್, ಒಂಚೂರು ಉಪ್ಪಾಕಿ ಮಿಕ್ಸ್ ಮಾಡಿಟ್ಕೊಂಡಿದ್ದೀವಿ. ಈಗ ಚಿಕನ್ ಇದರಲ್ಲಿ ಡಿಪ್ ಮಾಡಿ ನಾವು ಡೀಪ್ ಫ್ರೈ ಮಾಡ್ಕೊಳ್ಳೋಣ. ಚಿಕನ್ ಕಬಾಬ್ ಫ್ರೈ ಮಾಡಲಿಕ್ಕೆ ನಾವು ಗ್ಯಾಸ್ ಮೇಲೆ ಒಂದು ಫ್ರೈಯಿಂಗ್ ಪ್ಯಾನ್ ಇಟ್ಕೊಂಡಿದ್ದೀವಿ. ಎಣ್ಣೆ ಹಾಕ್ಕೊಳ್ಳೋಣ.
ಎಣ್ಣೆ ಬಿಸಿಯಾಗಿದೆ, ಈಗ ಕಬಾಬ್ ಹಾಕ್ಕೊಳ್ಳೋಣ. ಫ್ರೆಂಡ್ಸ್, ಈ ಥರ ಕೋಟಿಂಗ್ ಮಾಡಿ ಫ್ರೈ ಮಾಡಿದರೆ KFC ಥರ ರೆಡಿ ಆಗಿಬಿಡುತ್ತೆ. ತುಂಬ ಚೆನ್ನಾಗಿರುತ್ತೆ, ತುಂಬ ಸಾಫ್ಟಾಗಿ ಟೇಸ್ಟಿಯಾಗಿ ರೆಡಿ ಆಗುತ್ತೆ. ನೀವು ಕೂಡ ಮನೇಲಿ ಮಾಡಬೇಕಾದ್ರೆ ಈ ಮೆಥಡಲ್ಲೇ ಮಾಡಿ ಫ್ರೆಂಡ್ಸ್. ನಾವು KFC ಅದು ಅಲ್ಲಿಂದನೇ ತಂದು ತಿನ್ನಬೇಕಾಗಿಲ್ಲ. KFC chicken ಮನೆಯಲ್ಲೇ ಮಾಡಿಕೊಂಡು ತಿನ್ಬೋದು. ಮಕ್ಕಳಿಗಂತೂ ತುಂಬ ಇಷ್ಟ. ಈಗ ಹೊರಗಡೆ ತಂದು ತಿನ್ನೋದಂದರೆ ಮನೇಲೇ ಆ ರೀತಿ ಮಾಡಿಕೊಟ್ರೆ ಮಕ್ಕಳು ಕೂಡ ಎಂಜಾಯ್ ಮಾಡ್ತಾರೆ. ಒಮ್ಮೆ ನೀವು ಕೂಡ ಟ್ರೈ ಮಾಡಿ. ತುಂಬ ಸಿಂಪಲ್ಲಾಗಿ ಈಸಿಯಾಗಿ ಮಾಡ್ಕೋಬೋದು. ಈಗಂತೂ ತೇಜು ಮಸಾಲ ಎಲ್ಲ ರೆಡಿ ಮಾಡಿ ಸಿಕ್ಬಿಡುತ್ತೆ. ಸ್ವಲ್ಪ ಮೈದಾ, ತೇಜು ಮಸಾಲ ಮಿಕ್ಸ್ ಮಾಡಿಕೊಂಡು ಡಿಪ್ ಮಾಡಿ ನಾವೇ ಮನೇಲಿ KFC chicken ready ಮಾಡ್ಕೋಬೋದು. ಟರ್ನ್ ಮಾಡ್ಕೊಳ್ಳುವ. ಚೆನ್ನಾಗಿ ರೆಡಿ ಆಗ್ತಾಯಿದೆ. ಕಬಾಬ್ ರೆಡಿಯಾಗಿದೆ ಸ್ನೇಹಿತರೆ. ಈಗ ತಗೊಳ್ಳೋಣ. ಚೆನ್ನಾಗಿ ಫ್ರೈ ಆಗಿದೆ.
ಫ್ರೆಂಡ್ಸ್, KFC ಶೈಲಿಯ ಚಿಕನ್ ಕಬಾಬ್ ರೆಡಿಯಾಗಿದೆ. ತುಂಬ ರುಚಿಕರವಾಗಿದೆ. ಎಲ್ಲ ಟ್ರೈ ಮಾಡಿ ನೋಡಿ ನೀವು. Thank you.